ಕೃಷ್ಣ ಸುಧಾಮರ ದೋಸ್ತಿ ಭಾಳ ಫೇಮಸ್, ಅದು ನಿಮಗೂ ಗೊತ್ತು. ಎದಕ್ಕೆ? ಅವಲಕ್ಕಿ ಸಂಬಂಧ. ಯಾರ್ದಾರ ಮನೆಗೆ ಹೋದಾಗ ಅವಲಕ್ಕಿ ಕೊಟ್ರೆ ಒಟ್ಟ ಬ್ಯಾಡ ಅನ್ನಬಾರ್ದು ಅನ್ನೋದೊಂದು ನಮ್ಮ ಪ್ರತೀತಿ ಐತಿ. ಯಾಕಪ್ಪ ಅಂತಂದ್ರೆ ಅದ್ರ ಕತೆ ನಿಮಗೆ ಆಲ್ರೆಡಿ ಗೊತ್ತೈತಿ, ಅದನ್ನು ಜಾಸ್ತಿ ಎನ್ಲಾರ್ಜ್ ಮಾಡಂಗಿಲ್ಲ. ಬಟ್ ಇವತ್ತು ನಾ ಅವಲಕ್ಕಿಯಿಂದ ಒಂದು stuffed idli ಮಾಡೇನಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಐತಿ, ಅಷ್ಟು ಹೆಲ್ತಿಗೂ ಭಾಳ ಮಸ್ತ್ ಐತಿ. ನಾವು ನಮ್ಮ ಮನ್ಯಾಗ ಇದನ್ನು ರೆಗ್ಯುಲರಾಗಿ ಮಾಡ್ತೇವೆ, ಜಸ್ಟ್ 10 ಮಿನಿಟ್ಸ್ದಾಗ ಮಾಡ್ಬೋದು. ಇದನ್ನು ಹೆಂಗೆ ಮಾಡೋದು, ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗಾಗಿರ್ಬೋದು, ಸಖತ್ ಟೇಸ್ಟಿಯಾಗಿರ್ತೈತಿ. ಹೆಂಗೆ ಮಾಡೋದತ್ತು ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಫಸ್ಟಿಗೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ಬಿಡುನು. ತುರಿದಿರೋ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಅವಲಕ್ಕಿ, ಮೊಸರು, ಬೀಟ್ರೂಟು, ಸ್ವಲ್ಪ ಶುಂಠಿ ಮತ್ತು ರವೆ. ಆ್ಯಕ್ಚುಲಿ ನೀವು ಈರುಳ್ಳಿ ಒಂದು ತೆಗೆದು ಬಿಟ್ರಂದ್ರೆ ಇದನ್ನು ಉಪವಾಸದಾಗೂ ಯೂಸ್ ಮಾಡ್ಕೋಬೋದು. ಯೂಸ್ವಲಿ ನಾವು ನಮ್ಮ ಮನ್ಯಾಗ ಉಪವಾಸ ಇದ್ದಾಗನ ಹಿಂಗೆ ಜಾಸ್ತಿ ನಾವು ಇದನ್ನು ಮಾಡ್ತೇವೆ. ಯಾಕಂದ್ರೆ ಗುರುವಾರಕ್ಕೊಮ್ಮೆ ಉಪವಾಸ ಇರೋದಾಗ್ತೈತಿ, ಆವಾಗ ಜಾಸ್ತಿ ಇದನ್ನು ಮಾಡಿರ್ತೇವೆ. ಆ ಗುರುವಾರಕ್ಕೋಸ್ಕರನ ನಾವು ಕಾಯ್ತಿರ್ತೇವೆ, ಅಷ್ಟು ಟೇಸ್ಟ್ ಇರ್ತೈತಿ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್. ನಾ ಇಲ್ಲೊಂದು ಮಿಕ್ಸರ್ ಜಾರ್ನಾಗ 1 ಕಪ್ಪಷ್ಟು ಅವಲಕ್ಕಿ, 1 ಕಪ್ಪಷ್ಟು ಮೀಡಿಯಮ್ ರವಾನ ಹಾಕ್ಕೊಂಡು ಚಂದಾಗಿ ಅದನ್ನು ನುಣ್ಣಗಂದ್ರೆ ನುಣ್ಣಗೆ ಪುಡಿ ಮಾಡ್ಕೊಂಬರತ್ತೇನೆ. ಫುಲ್ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರ್ಬೇಕದ, ತರಿ ತರಿ ಇರಬಾರ್ದು. ಚಂದಂಗೆ ನೀವು ಅದನ್ನು ಹಿಂಗೆ ಪುಡಿ ಮಾಡ್ಕೊಂಡು ಬಂದು ಏನು ಮಾಡಬೇಕಪ್ಪ ಅಂತಂದ್ರೆ ಅದನ್ನ ಒಂದು ಬೌಲ್ನಾಗ ಟ್ರಾನ್ಸ್ಫರ್ ಮಾಡ್ಕೊರಿ. ಇಲ್ಲಿ ನಿಮ್ಗೆ ರವಾ ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಅದನ್ನು ಯೂಸ್ ಮಾಡ್ಕೋಬೋದು. ರವಾ ಹಾಕಿದ್ರೂ ನಡಿತೈತಿ, ಚಾಯ್ಸ್ is yours. But ಏನಂದ್ರೆ ಅವಲಕ್ಕಿಯಿಂದ ಮಾಡಿದ್ರನ ಅದು ಮಸ್ತ್ ಟೇಸ್ಟ್ ಬರ್ತೈತಿ. ಹಿಂಗೆ ಅದನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಅದ ಮಿಕ್ಸಿ ಜಾರ್ ಒಳಗೆ ನಾ ಏನು ಮಾಡತ್ತೇನಪ್ಪ ಅಂದ್ರೆ ಶುಂಠಿ ಮತ್ತು ಬೀಟ್ರೂಟ ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು, ಅಳತಿ ನೆನ್ಪಿಟ್ಕೊರಿ, 1 ಕಪ್ ಅವಲಕ್ಕಿಗೆ ಮುಕ್ಕಾಲು ಕಪ್ಪಷ್ಟು ನಾ ಇಲ್ಲಿ ಏನು ಮಾಡತ್ತೇನಿ, ಮೊಸರು ಹಾಕ್ಕೊಳತ್ತೇನಿ. ಇದು ಯಾವುದೇ ರೀತಿಯಾದಂಥ ಹುಳಿ ಮೊಸರಲ್ಲ, ಫ್ರೆಶ್ ಮೊಸರು ಐತಿ.
ಮತ್ತು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಮತ್ತು ಸ್ವಲ್ಪ ಏನು ಮಾಡಕತ್ತೇನಪ್ಪ ಅಂದ್ರೆ ಉಪ್ಪು ಹಾಕೋತೀನಿ. ಅವಲಕ್ಕಿ ಒಳಗೆ ಉಪ್ಪು ಇರ್ತೈತಿ, ಒಂದೊಂದು ಅವಲಕ್ಕಿ ಒಳಗೆ ಇರಂಗಿಲ್ಲ, ಅದು ನೀವು ತೊಗೊಂಡಿದ್ರ ಮೇಲೆ ಡಿಪೆಂಡ್ ಇರ್ತೈತಿ. ನೋಡಿ ನೀವು ಉಪ್ಪನ್ನು ಹಾಕ್ಕೋಬೇಕಾಗ್ತೈತಿ. ಇದನ್ನು ಫುಲ್ ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಂಡು ಬಂದು ಬಿಡ್ರಿ. ಅದನ್ನ ಏನು ಮಾಡ್ರಿಪ್ಪ ಅಂತಂದ್ರೆ ಈ ರವಾ ಮತ್ತು ಅವಲಕ್ಕಿ ಮಿಶ್ರಣ ಇರ್ತೈತಲ್ಲ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಸೇಮ್ ನೀವು ಚಪಾತಿ ಹಿಟ್ಟನ್ನು ಹೆಂಗೆ ಕಲಸ್ತಿರಲ್ಲ ಸೇಮ್ ಅದ ಹದಕ್ಕನ ಕಲಸ್ಕೊರಿ. ಬೇಕಾದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊರಿ, ಬಟ್ ಏನು ಬೇಕಾಗೋದಿಲ್ಲ, ಕನ್ಸಿಸ್ಟೆನ್ಸಿ ಕರೆಕ್ಟಾಗೇ ಇರ್ತೈತಿ. ನೋಡಿ ಹಿಂಗೆ ನೀವು ಚಂದಂಗೆ ನೀಟಾಗಿ ಅದನ್ನು ಕಲಸ್ಕೊಂಡು ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಕ್ಕೆ ಇಡ್ಬೇಕು. 10 ಮಿನಿಟ್ಸ್ ನಿಮ್ಮ ಹತ್ರ ಟೈಮ್ ಇರಲಿಲ್ಲ ಅಂದ್ರೆ ಸ್ವಲ್ಪ ಈನೋ ಹಾಕ್ಕೊಂಡು ನೀವು ಮಾಡ್ಕೋಬಹುದು, ನಡಿತೈತಿ. ಇಲ್ಲಾಂದ್ರೆ ಜಸ್ಟ್ ಒಂದು 10 ಮಿನಿಟ್ಸ್ ಟೈಮ್ ಇಟ್ಬಿಡ್ರಿ. ನೋಡಿ ಇಲ್ಲೊಂದು ಸ್ವಲ್ಪ ಏನಾಗ್ಬಿಟ್ಟೈತೆ ಅಂದ್ರೆ ಬೀಟ್ರೂಟ ನುಣ್ಣಗಾಗಿಲ್ಲ, ಅದನ್ನೆಲ್ಲ ತೆಗ್ಯಾತೇನಿ. ತೆಗೆದ ಬರೀ ಪ್ಯೂರಿ ಮಾತ್ರ ಹಾಕ್ಕೊಳತ್ತೇನೆ, ಇಲ್ಲಾಂದ್ರೆ ಅದು ಚಲೋ ಆಗೋದಿಲ್ಲ. ಅದಕ್ಕೆ ಇದನ್ನು ಹಿಂಗೆ ಸೈಡಿಗೆ ಇಟ್ಟು ಏನು ಮಾಡಿಬಿಡೋಣಪ್ಪ ಅಂದ್ರೆ ಇದಕ್ಕೊಂದು ಸ್ಟಫಿಂಗ್ ರೆಡಿ ಮಾಡ್ಕೊಂಬಿಡೋಣ. ಒಂದು ಪಾತ್ರೆ ಒಳಗೆ ಈರುಳ್ಳಿ, ಕ್ಯಾರೆಟು, ಆಮೇಲೆ ಕ್ಯಾಪ್ಸಿಕಮ್, ನಿಮ್ಗೆ ಯಾವ ಥರ ಬೇಕಲ್ಲ ಆ ತರಕಾರಿಗಳನ್ನ ನಿಮ್ಮ ಮಕ್ಳು ಯಾವ್ದು ಇಷ್ಟಪಡ್ತಾರಲ್ಲ ಆ ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ, ಹೆಲ್ದಿ, ರಿಚ್ ಇನ್ ಪ್ರೋಟೀನ. ಸ್ವಲ್ಪ ನಾ ಇದಕ್ಕೆ ಏನು ಮಾಡತ್ತೇನಪ್ಪ ಅಂದ್ರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಳತ್ತೇನೆ, ಖಾರ ಇರಬಾರ್ದು ಯಾಕಂದ್ರೆ ಮಕ್ಕಳಿಗೆ ಕೊಡ್ತೇವೆ. ಸ್ವಲ್ಪ ಧನಿಯಾ ಪುಡಿ, ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ನೀಟಾಗಿ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಇದನ್ನ ಕಲಸ್ಕೊಳತ್ತೇನೆ. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಎಲ್ಲ ತುರಿದು ಆದ್ರೂ ಓಕೆ, ನಿಮ್ಗೆ ಹೆಂಗೆ ಕಂಫರ್ಟ್ ಅನ್ನಿಸ್ತೈತಲ್ಲ ಹಂಗೆ ಕಂಫರ್ಟಾಗಿ ನೀವೇನು ಮಾಡ್ಕೊರಿ, ಇದಕ್ಕೆ ಪನ್ನೀರೂ ಆ್ಯಡ್ ಮಾಡ್ಕೊರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತೈತಿ ಪನ್ನೀರ್ ಟೇಸ್ಟ. ಇನ್ನೂ ನಿಮ್ಮ ಮಕ್ಕಳು ಚೀಸ್ ಅದು ಇಷ್ಟಪಡ್ತಿದ್ರಂದ್ರೆ ನೀವು ಚೀಸನ್ನು ಮಿಕ್ಸ್ ಮಾಡ್ಕೊರಿ. ಪನ್ನೀರೂ ಮಕ್ಕಳ ದೇಹಕ್ಕೆ ಕ್ಯಾಲ್ಶಿಯಮ್ ಅದು ಪ್ರೊವೈಡ್ ಮಾಡ್ತೈತಿ, ಭಾಳ ಭಾಳ ಬೆನಿಫಿಟ. ಮತ್ತು ಪನ್ನೀರ ಮತ್ತು ಚೀಸ ಆ್ಯಡ್ ಮಾಡಿಬಿಟ್ರೆ ಮಕ್ಕಳಿಗೆ ಆಟೋಮೆಟಿಕ್ ಫುಡ್ ಒಳಗೆ ಇಳಿದು ಬಿಡ್ತೈತಿ. ಪ್ಲಸ್ ಇದು ಅವಲಕ್ಕಿ ಏನು ಯೂಸ್ ಮಾಡಿ ಮಾಡೋಲ್ಲ, ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಲಿಟ್ರಲಿ ನೀವು ಇದನ್ನು ಒಂದು ಸತಿ ಮಾಡಿದ್ರೆ ನಂಗೆ ಹೇಳ್ತೀರಿ, ಜಯ ನಂಗೆ ಡೈಲಿ ತಿನ್ಬೇಕು ಅನ್ಸತೈತೆ ಅಂತ. ಆ್ಯಕ್ಚುಲಿ ನಾನು ಈ ವಿಡಿಯೋ ಎಡಿಟಿಂಗ್ ಮಾಡುವಾಗ ಮತ್ತೆ ನಂಗೆ ನೆನಪಾಗಿ ವಿಡಿಯೋ ಎಡಿಟಿಂಗ್ನ ಸ್ಟಾಪ್ ಮಾಡಿ ಹೋಗಿ ಮಾಡ್ಕೊಂಡು ತಿಂದು ಬಂದು ಮತ್ತೆ ವಿಡಿಯೋ ಎಡಿಟಿಂಗ್ ಮಾಡೇನಿ, ಅಷ್ಟು ಮಸ್ತಾಗಿರ್ತೈತಿ. ಸೊ ಈಗ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋ ಹಿಟ್ಟು ತೊಗೊಂಡು ಸ್ವಲ್ಪ ಒಂದು ಕಾಯಿನ್ ಸೈಜಷ್ಟು ಹಿಟ್ಟು ತೊಗೊಂಡು ಏನು ಮಾಡ್ತೇನೆ, ಅದನ್ನ ಅಗಲ್ ಮಾಡ್ಕೊಂಡು ಅದ್ರೊಳಗೆ ಈ ಸ್ಟಫಿಂಗ್ನ ಫಿಲ್ ಮಾಡಿ ಸ್ಮಾಲ್ ಸ್ಮಾಲ್ ಮಿನಿ ಸೈಜದ ಇಡ್ಲಿ ಶೇಪಿಗಾದರೂ ಮಾಡ್ಕೋಬೋದು ನೀವು, ಇಲ್ಲ ಅಂತಂದ್ರೆ ರೌಂಡಾಗಿ ಮಾಡ್ಕೋಬೋದು. ಯಾವ ಶೇಪ್ ಕಂಫರ್ಟೇಬಲ್ ಐತಲ್ಲ ಆ ಶೇಪಿಗೆ ನೀವು ಅದನ್ನು ತೊಗೊಂಡು ಬಂದು ಹಿಂಗೆ ಸ್ಟಫಿಂಗ್ ರೆಡಿ ಮಾಡ್ಕೋರಿ. ಅವಲಕ್ಕಿ ಮೇನ್ ಏನಪ್ಪ ಅಂತಂದ್ರೆ ಅವಲಕ್ಕಿ ಒಳಗೆ ಸ್ವಲ್ಪ ಕಬ್ಬಿನ ಅಂಶ ಜಾಸ್ತಿ ಇರ್ತೈತಿ. ಅದಕ್ಕೆ ಇದನ್ನು ನಾವು ಡೈಲಿ ತಿನ್ನೋದ್ರಿಂದ ಏನಾಗ್ತೈತಿ ಅಂತಂದ್ರೆ ರಕ್ತಹೀನತೆ ಬರಂಗಿಲ್ಲ. ಮತ್ತು ಪ್ರೆಗ್ನೆಂಟ್ ಇದ್ದವ್ರಿಗೆ ಇದು ಭಾಳ ನೆಸೆಸಿಟಿ, because ಆ ಟೈಮ್ನಾಗ ಹಿಮೋಗ್ಲೋಬಿನ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅಷ್ಟಲ್ಲದೆ ಇದ್ರ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರ್ತೈತಿ, ಬಟ್ ಕಂಪೇರ್ ಟು ರೈಸ್ ಕಡಿಮೆ ಇರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಶಕ್ತಿನ ಇದು ಪ್ರೊವೈಡ್ ಮಾಡ್ತೈತಿ. ಮತ್ತು ಇದನ್ನು ಕುಕ್ ಮಾಡ್ಬೇಕಂತ ಏನಿಲ್ಲ, ಜಸ್ಟ್ ನೀರೊಳಗೆ ನೆನೆಸಿದ್ರೆ ಒಂದು 5 ನಿಮಿಷನಾಗ ರೆಡಿ ಆಗಿಬಿಡ್ತೈತಿ. ಟೇಸ್ಟು ಅಷ್ಟೇ ಚಲೋ ಇರ್ತೈತಿ. ಮತ್ತು ಗೋಧಿ ಬೇರೆ ಎಲ್ಲ ಫುಡ್ಗಳಿಗೆ ನಾವು ಇದನ್ನು ಕಂಪೇರ್ ಮಾಡಿದರೆ ಇದ್ರಾಗ ಗ್ಲುಟೇನ್ ಇರಂಗಿಲ್ಲ. ಅದರಿಂದ ಆಟೋಮೆಟಿಕ್ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಕಡಿಮೆನೇ ಆಗ್ತೈತಿ. Because gluten ಇಲ್ಲ ಅಂದ್ರೆ ಶುಗರ್ ಲೆವೆಲ್ ಸ್ಪೈಕ್ ಆಗೋ ಚಾನ್ಸಸ್ಸೇ ಇರಂಗಿಲ್ಲ. ಹಿಂಗೆ ಅವನ್ನೆಲ್ಲ ಇಡ್ಲಿ ಶೇಪಿಗೆ ತೊಗೊಂಬಂದು ಸ್ಟೀಮ್ ಮಾಡಿಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಸ್ಟಫ್ಡ್ ಅವಲಕ್ಕಿ ಇಡ್ಲಿ ರೆಡಿ ಆಗಿಬಿಡ್ತೈತೆ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಮತ್ತು ಇದ್ರಾಗ ವಿಟಮಿನ್ B1 ಇರೋದ್ರಿಂದ ಇದು ಡಯಾಬಿಟಿಕ್ ಪೀಪಲ್ಗೆ ಭಾಳ ಅಂದ್ರೆ ಭಾಳ ಮತ್ತು ಈಸಿ ಟು ಡೈಜೆಷನ್, ಹೊಟ್ಟೆ ತುಂಬಿದಂಗೆ ಫೀಲ್ ಆಗ್ತೈತಿ. ಬೆಳಿಗ್ಗೆ ನೀವು ಇದನ್ನು ತಿಂದ್ಬಿಟ್ರಂದ್ರೆ ಫುಲ್ ಈವ್ನಿಂಗ್ವರೆಗೂ ಫುಲ್ ಪ್ಯಾಕ್ಡ್ ಅನ್ನಿಸ್ತೈತಿ. ಅಷ್ಟೇ ಅಲ್ಲದೆ ಇದನ್ನು ಮೊಸರಿನ ಜೊತೆ ಅದು ತಿನ್ನೋದ್ರಿಂದ ಕ್ಯಾಲ್ಶಿಯಮು ಜಾಸ್ತಿಯಾಗಿ ಮೂಳೆಗಳ ಆರೋಗ್ಯಕ್ಕೂ ಇದು ಭಾಳ ಅಂದ್ರೆ ಭಾಳ ಒಳ್ಳೆಯದು. ಮತ್ತು ಇದ್ರೊಳಗೆ ಎಲ್ಲ ಭಾಳ ವೆರೈಟಿ ಆಫ್ ಫುಡ್ಡನ್ನು ಮಾಡ್ಬೋದು, ಒಂದೇ ಥರ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇವನ್ ಟೇಸ್ಟಿಯಾಗಿಯೂ ಮಾಡ್ಬೋದು. ಸೊ ಇಲ್ಲ ನನ್ನ ಮಗಳು ಲಂಚ್ ಬಾಕ್ಸಿಗೆ ಏನು ಮಾಡತ್ತೇನಂದ್ರೆ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಆ ಸ್ಟಫ್ಡ್ ಅವಲಕ್ಕಿ ಇಡ್ಲಿನ ಅದ್ರೊಳಗೆ ಹಾಕಿ ಮಸ್ತ್ ಮಿಕ್ಸ್ ಮಾಡಿ ಮೇಡಮಿಗೆ ಟಿಫನ್ ಬಾಕ್ಸಿಗೆ ರೆಡಿ ಮಾಡಕತ್ತೇನಿ. ಇದ್ರ ಜೊತೆ ಏನು ಚಟ್ನಿ ಬೇಡ, ಏನು ಬೇಡ, ನೀವು ಇದನ್ನು ಒಗ್ಗರ್ಣೆ ತುಪ್ಪದಾಗ ಹಾಕಲಿಲ್ಲ ಅಂದರೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿರ್ತೈತಿ. ನೀವು ಬೇಕಾದರೆ ಇದನ್ನು ಕರಿದು ಮಾಡ್ಬೋದು, but which is very unhealthy ಅಂತ ನನ್ನ ಒಂದು ಆಪ್ಷನ್ನ. ಬಟ್ ಮಕ್ಕಳಿಗೆ ತುಪ್ಪದ ಅವಶ್ಯಕತೆ ಇರೋದ್ರಿಂದ ಸ್ವಲ್ಪ ತುಪ್ಪದಾಗ ಮಿಕ್ಸ್ ಮಾಡಿ ಕೊಡಬಹುದು. ಸೊ ಈ ರೀತಿ ನೀವು ಒಂದು ಸತಿ ಟ್ರೈ ಮಾಡಿರಿ, ಡೆಫಿನೆಟ್ಲಿ ನಿಮ್ಮ ಮಕ್ಕಳ ಟಿಫನ್ ಬಾಕ್ಸ್ 100% ಖಾಲಿ ಆಗ್ತೈತಿ. ಅನ್ಕೊಂತಿರ್ಬೋದು ಈಗ ಸಮ್ಮರ್ ವೆಕೇಷನ್ ಐತಿ, ಈಗ ಯಾರು ಟಿಫನ್ ಬಾಕ್ಸ್ ಅಂತ. ಬಟ್ ನನ್ನ ಮಗಳ ಸಮ್ಮರ್ ಕ್ಯಾಂಪಿಗೆ ಹೋಗ್ತಾಳು, ಅದಕ್ಕಾಗಿ ಅವಳಿಗೆ ಡೈಲಿ ಬೆಳಗ್ಗೆ 9 ಗಂಟೆ ಒಳಗೆ ಅವಳನ್ನ ಕಳಿಸ್ಬೇಕಾಗ್ತೈತಿ. ಸೊ ಅದ್ರದ್ದು ಲಂಚ್ ಪ್ರಿಪ್ರೇಷನ್ ಇದೆ. ಹಿಂಗೆ ನನ್ನ ಮಗಳಿಗೆ ತುಪ್ಪದಾಗ ರೆಡಿ ಮಾಡಿ ನಾನು ಜಸ್ಟ್ ಸ್ಟೀಮ್ಡ್ ತೊಗೊಂಡು, ನಾ ಯಾವುದು ತುಪ್ಪ ಎಣ್ಣೆ ಬಳಸಂಗಿಲ್ಲ, because on strict diet. So ಈ ರೆಸಿಪಿ ಹೆಂಗಿತ್ತು, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ, ಹೊಸ ರೆಸಿಪಿ, ಅದ್ರ ಬೆನಿಫಿಟ್ಸ್ ಒಂದಿಗೆ ಬರ್ತೇನೆ. Bye, love you all, take care.